ಯಾವ್ರ ನಿಂದು?
ಗುಡ್ದಿನ್ನಿ. ಆರ್ಶಂಕ್ರ.
ಹಾಂ.
ನೋಡು ದೋಸ್ತ, ಈಗ ಇಬ್ರು ಕುಸ್ತಿ ಆಡತ್ತಾರಲ್ಲ, ಇವಿಬ್ರು ತಿಂಡಿ ಮೀರಿದ ಗಡಿ.
ಹೌದಣ್ಣ.
ಮೊನ್ನೆ ನಮ್ಮೂರು ಜಾತ್ರೆ ಆತಲ್ಲ, ಅವಾಗ ನೋಡಿ ನಾನು ಏನು ಕುಸ್ತಿ ಆಡ್ತಾರೆ ಇಬ್ರು, ಭಲೆ ಕುಸ್ತಿ ಆಡ್ತಾರ.
ಇಲ್ಲ, ಹುಡುಗರು ಬೇಷದವು, ಅಗದಿ ಪದ್ದಸ್ತರು ಪೈಲ್ವಾನ್ಗಳು, ಅಗದಿ ಮನ್ಯಾಗ ಮೇಯ್ಸ್ಯಾರ ಮಲಗನ ಹುಡುಗರ್ನವ್ರನ್ನ.
ಹ್ಞೂ ಹೌದೌದು. ಹ್ಞೂ ಹಾಂ
ಮತ್ತಾದರೂ ಈ ಸಲ ನಮ್ಮೂರು ಜಾತ್ರೆಗೆ ಅವರು ಒಯ್ದು ಹೋದ್ರು ಒಯ್ಬೋದು.
ಹ್ಞೂ ನಂಗೂ ಅದೇ ಅನಿಸ್ತದ ಇವಿಬ್ಬರೇ ಒಯ್ಕರ್ ಅಂತೇಳಿ, ಯಾಕಂದರೆ ಚಲೋ ಆಡತ್ತಾರ ಹುಡುಗರು.
ಇಲ್ಲ ಇಲ್ಲ, ಗ್ಯಾರಂಟಿ ಹುಡುಗರು ಪದ್ದಸ್ತರು. ನೋಡಲ್ಲಿ ಕುಸ್ತಿ ನೋಡೋರು ನೋಡಲ್ಲಿ ಅಗದಿ ಹೆಂಗದ್ರ ಅವ್ರ ಪದ್ದಸ್ತರು.
ಹ್ಞೂ ಹೌದೌದು. ಏ ಭಾರಿ ಬೇಷ್ ಬಲೆ.
ಹಾಂ, ಇಲ್ಲ ಇಲ್ಲ, ಮೇಯ್ಸ್ತಾರಲ್ಲ ಮನ್ಯಾಗ ಪದ್ದಸ್ತರು, ಐನ ಪೈನ ಹಾಡ್ದಾರ ನೋಡಿ ಪದ್ದಸ್ತರ ಲೆಕ್ಕ.
ಹ್ಞೂ ಹೌದೌದು. ಹ್ಞೂ ನಾವು ಈ ಕಡೆ ಬಂದೀವಂದ್ರೆ ಅದು ನಮ್ಮನ್ನು ನೋಡ್ದಂಗೆ ಅನ್ನಿಸ್ಬೇಕಲ್ಲ ಆಟ.
ಇಲ್ಲ ಇಲ್ಲ, ಇಂಥ ಹುಡುಗರು ನೋಡೇ ಇಲ್ಲ ನಾವಾದ್ರೆ.
ಹ್ಞೂ
ಅಗದಿ ನೋಡಲ್ಲಿ ಎಷ್ಟು ಚಂದ ಆಡಾಕ್ತಾರೆ ನೋಡಲ್ಲಿ ಹೇಗೆ.
ಹಾಂ ಪೆಲ್ವಾನ್ ಚಲೋ ಅದಾರ ಮೀರಿದೀವಿ.
ಹಾಂ, ಏ ಹೌದು, ಹಾಕ, ಹೌದು ಹೌದಲ್ಲ, ಹೊಲಿ ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ, ಬಿಡಲ್ಲ, ಬಿಡ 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 ಹಾಕ.
ಏ ಹುಲಿ ಹುಲಿ ಹೌದಾ ಹುಲಿ ಬಿಡ್ಬೇಡ. ಹಾ ಹಾ ಬಂದ್ ನೋಡು.
ಹಾ,
ಹಾ
ಎಣ್ಣ ಇವೇನು ಆಡ್ತಾವಪ್ಪ ಇವು? ಕುಸ್ತಿ ಚಲೋ ಆಡ್ಲಿಲ್ಲ. ಅವು ಬರ್ತಾವ ನೋಡು ಕಪ್ಪಿ ಮರಿ ಇವು, ಅವು ಚಂದ ಆಡ್ತಾವ.
ಏ ಹೆಂಗಸಿನ ಮಕ್ಳು ಬಿರ್ಸಾರ ಬೇ.
ಬಿರ್ಸೋದಂದೆ ಅಪ್ಪ ನೋಡಿ ಏನ?
ಏ ಬಿರ್ಸ ಗಡಿಗಳು ಮನಗಡ್ದವು, ಹುಲಿ ಇದ್ದಂಗೆ ಅವು.
ಹಾ, ನಾನು ನೋಡಿಲ್ಲ, ಅದಕ್ಕೆ ಈ ಸರ್ತಿ ನೋಡ್ಬೇಕು ಅನ್ನೋದು ಒಂದು.
ಈ ನಮ್ಮ ಕನ್ನಡದಾಗ ಅವು ಎರಡು ಹುಲಿನೇ ಅವು.
ಹಿಂಗ ಅಣ್ಣ?
ಏ ಹುಲಿ ಹುಲಿನೇ ಅವು, ಎರಡು ಹುಲಿ ಅದಾವು.
ಏ ಹುಲಿ ಅಂದ್ರೆ ಭಾರಿ ಆಯ್ತು ಬಿಡು ಅಂದ್ರೆ.
ಅವೇನು ಬಗ್ ಗಡಿ ಅಲ್ಲವು, ಒಗದ್ರ ಮೂರು ಟಪ್ ಆಗಿತಾವು ಗಡಿಗಳು, ಮತ್ತೇನು ಅನ್ಸಂಗಿಲ್ಲ ಅವು.
ಹಾ ಹಾ ಏ ನೀ ನೋಡಿಯಪ್ಪ ಅಂದ್ರೆ ಏ ಭಾರಿ ಮಾಡ್ತಾರ ಅಂದ್ರೆ ಏ ನೋಡ್ಬೇಕಂದ್ರ ಅದಕ್ಕೆ ನೋಡ್ಬೇಕಂತ ಕೂತೀನಿ ನಾನು.
ಹಾಂ, ಗಡಿನ ಹಂಗದಾವು. ಹಾಂ, ಏ ಗಡಿ ಅನ್ನಕೇನ ಕಡೆ ಅವ್ರಿಗೆ ಅದು. ಕನ್ನಡದಾಗ ಬೆಂಗಳೂರಾಗ ಕಡೆ ಅವ್ರಿಗೆ ನೋಡೋದು.
ಹಿಂಗ ಅಲ್ಲ ಅಲ್ಲ ಭಾರಿ ಆಯ್ತು ಬಿಡು ಅಂದ್ರೆ.
ಹಾಂ, ಕಡೆ ಅವ್ರಿಗೆ ಅದು. ಹಾಂ,
ಹ್ಞೂ.
ಇಲ್ಲಿ ಅಲ್ಲಿ ಕೂಸ್ತ ನಡ್ದಲ್ಲೇ.
ಹೌದಪ್ಪ.
ನೀವು ಎಟ್ ಲೇಟ್ ಮಾಡಿದ್ರಿ ಹಡಿಸಿ ಮಕ್ಕಳೇ, ಜಲ್ದಿ ಹೇಳಕ್ ಬರಲ್ಲ ಇಬ್ರಿಗೆ.
ಅಯ್ಯಪ್ಪ, ಜಲ್ದಿನೇ ಇದ್ದೀವಿ ನಾವು.
ಈಗ ಹೋಗಿ ಗೆದೇಬೇಕಲ್ಲಿ ಅವ್ರಿದ್ರಿ ಒಟ್ಟ ಸೋಲ್ಬೇಡ್ರ, ನಾನು ಮರ್ಯಾದೆ ಉಳಿಸ್ಬೇಕು.
ಹಾಂಪ್ಪ. ಏನಪ್ಪ, ನಾ ಗೆದ್ದೆ ತೋರಿಸ್ತೀನಪ್ಪ.
ಅವ್ರಿಗೆ ಗೊತ್ತಾಗ್ಬೇಕು, ಊರಾನ ಮಂದಿಗೆಲ್ಲ ನನ್ನ ಮಕ್ಳು ಅಂಥವ್ರ ಅದಾರ ಅಂತ ಗೊತ್ತಾಗ್ಬೇಕು.
ಹಾಂಪ್ಪ ಹಾಂಪ್ಪ, ಅಪ್ಪ ಆಶೀರ್ವಾದ ಮಾಡಪ್ಪ.
ಹಾಂ, ಇರ್ಲಿ ಇರ್ಲಿ ಇರ್ಲಿ. ಈಗ ನಾ ಹೇಳ್ಕೊಟ್ಟಿಲ್ಲ, ಟೆಕ್ನಿಕ್ ಮೇಲೆ ಆಡ್ಬೇಕಾ?
ಹಾಂ ಹಾಂಪ್ಪ ಹಾಂಪ್ಪ ಹಾಂಪ್ಪ,
ನೀನು ಅಷ್ಟೇ ಟೆಕ್ನಿಕ್ ಮೇಲೆ ಆಡ್ಬೇಕು. ಹಾಂ, ಒಟ್ಟು ಹಿಡಿದ್ರೆ ಬಿಡ ಆಡ್ದವ್ರನ್ನ.
ಬಿಡಲಿಯಪ್ಪ ಅವ್ರಿಗೆ.
ಹಾಂ, ಈಗ ನೋಡಪ್ಪೋ, ನನ್ನ ಮರ್ಯಾದೆ ಉಳಿಸ್ರಿ.
ಉಳಿಸ್ತೀವಿ.
ಹಾಂ, ನಿಮ್ಮ ಅವ್ವ ಕಾರ್ ಗಾಡ್ನ ಕರ್ಕೊಂಡಕ್ಕಿಂತ ಹೇಳಿಲ್ಲ ನೋಡಪ್ಪೋ ಮನಿ.
ಹಾಂ ಹಾಂ.
ಹಾಂ, ಬರ್ರಿ ಪಟಾಟ ಬರ್ರಿ, ಜಲ್ದಿ ಬರ್ಲಿ.
ಕುಸ್ತಿ ಮುಗಿತಾಳೆ ಹೇಳ್ರಿ.
ಗೌಡ್ರ ಗೌಡ್ರ ಬಂದೇನ್ರಿ, ಇವರು ಹುಡುಗರು ಕರ್ಕೊಂಡ್ ಬಂದೇನ್ರಿ. ಕಳಿ ಹಂಗಿ ಕಳಿ ಹಂಗಿ ಕಳಿ ಹಂಗಿ ಕಳಿ.
ಐತ್ರಿ ಗಡಿನ,
ಹಾಂ ರೀ, ಅದ ಬಂದ
ಇನ್ನ ಗಡಿ ಐತ್ರಿ.
ಈಗ ಗೆದ್ದನ್ರಿ.
ಗೆದ್ದನ್ರಿ ಅವ.
ಆಯ್ತು, ನಮ್ಮ ಹುಡುಗನ ಜೊತೆ ಹಚ್ಚಾವಂತ ಫಸ್ಟಿಗೆ ಇವ್ರಿಬ್ರು ಹಚ್ಚಾಮ್ರಿ.
ಹಚ್ಚು ಇವ್ರಿಬ್ರು ಹಚ್ಚ್ರಿ.
ಆಯ್ತಾರ. ಹಾಂ, ಬರ ಅರಿ ಅರಿಬಿ ಕಳಿಸ್ಬಿಡ್ತೀನಿ ರೀ.
ಯಾಕೆ ನಾಳೆ ಹಚ್ಚ ನೋಡ್ರಿ, ಕಳ್ಸ್ರಿ.
ಹಾಂ, ಬಾ ಬಾ ಬಾ.
ಹೆಂಗಡಿ ಸರ್ ನಿಮ್ಮ ಗಡಿ ಕರ್ಕೊಂಬ, ಗಡಿ ನಿಂತ ಉಸು.
ಅಬ್ಬ ಅಬ್ಬ ಬಂದು ನೋಡಪ್ಪ ವೆಂಕಟೇಶನ ಹುಡುಗರು ಇವೇ ಹೋಯ್ತಾರ ನೋಡಿ ಈಗ ನಿಮ್ಮೂರ್ ಕಪ್ಪ. ಹ್ಞೂ ಇವೇ.
ಹೌದಲ್ರಿ, ಹುಡುಗರು ಬೇಷದವಲ್ಲ, ಏ ಮಸ್ತ್ ಅದಪ್ಪ ಗಡಿಗಳು.
ಏ ಹೊಡಿತಾ ಹುಡುಗರು, ನಾನು ನೋಡಿನ ಮೊದಲು ಒಂದು ಆಟ ಇವ್ರದ್ದು.
ಆದರೂ ಈ ಗುಡ್ದನಿ ಕಣದಾಗ ಏನೋ ಲೆಕ್ಕಕ್ಕೆ ಬೀಳಂಗೆ ಕಾಣ್ತತ್ಪ, ಇದೇ ಹುಡುಗರಿಗೆ ಪ್ರೈಜ್ ಹೋಗಂಗೆ ಕಾಣುತ್ತೆ.
ಹಾಂ ಹೊಡಿ. ಹಾಂ ಬಂದು ಬಂದು ಹುಡುಗರಪ್ಪ ಬಂದು ಬಿಡಲಿ.
ಬೆಳ್ಳಿ ಕಡೆ ಫಸ್ಟ್ ಪ್ರೈಜ್ ಹೊಡಿತಾರೆ ಅವರು.
ಹಾಂ
ಏ ಮಸ್ತ್ ಅದ ಹುಡುಗರು, ಭಾರಿ ಅದಾರ.
ಒಳ್ಳೆ ಹಾಂ.
ಗೆದಿಬೇಕೇನ? ಈಗ ನೀವಿಬ್ರೇ ಆಡ್ರಿ, ಒಬ್ಬರು ಯಾವ್ರು ಸೋತ್ರು ನಮ್ಗಾಗತ್ತೆ ಹತ್ರ, ಅವ್ರನ್ನ ಹತ್ರ ಬಿಡಬಾರ್ದನ ನೋಡಪ್ಪ. ಅವ್ರ ಇದ್ರಿಗೆ ಸೋತ್ರಿ ಮತ್ತೆ ಈಗ ನಿಂದು ಭಾಳ ಹೇಳಿನಿ ಎಲ್ಲರಿಗಿತ್ತ ನೋಡಿ, ನಿಂದು ಭಾಳ ಹೇಳಿನಿ, ಬಿಡಬೇಡ. ಜೋರು ಸ್ಟ್ರಾಂಗ್ ಇರು ಸ್ವಲ್ಪ, ಹೇತೇನು ಚಡ್ಯಾಗ ಮತ್ತೆ ಹಿಂಗ್ಯಾಕಂತಿ, ಸ್ಟ್ರಾಂಗ್ ನಿಂದ್ರ ಸ್ವಲ್ಪ ನೋಡ್ಲೆ. ಹಾಂ ಹಾಂ ಬಿಡಬಾರ್ದು.
ಏ ಏನಾಯ್ತು ವೆಂಕಟೇಶ?
ಆಯ್ ನೀನು ಬಂದ್ಯಾ?
ಹ್ಞೂ, ರೊಕ್ಕ ಕೊಡೋದೈತಿ ಸದ್. ನಿನ್ನ ಮಕ್ಳು ಗೆದ್ದು ರೊಕ್ಕ ಬೇಕು ನನಗೆ, ಇಲ್ಲೇ ಕುಂದಿರ್ತೀನ.
ಈ ಇಲ್ಲಿ ಗಂಟು ಬಿಡಲ್ಲ ನಾನು. ಆಯ್ತು ಕುಂದ್ರು ಕೊಡ್ತೀನಿ.
ಹೌದು, ಕೊಟ್ ಈಗ ಎರಡು ವರ್ಷ ಆಯ್ತು ನಾನು ಕೊಟ್ಟು.
ಆಯ್ತು ಆಯ್ತು, ಅಲ್ಲಿ ಮಂದ್ಯ ಮರ್ಯಾದೆ ಮನ್
ಆ, ಇಲ್ಲಿ ಕುಂದಿರ್ತೀನಿ. ಇವು ಬೆಕ್ಕಿನ ಮರಿ ಯಾವಾಗ ಗೆದ್ದಿತೇವೆ ಆಗಿಲ್ಲ.
ನೀ ಮಂದ್ಯ ಮರ್ಯಾದೆ ಕಳಿಬೇಡ ಮರೆ. ಆಯ್ತು ಕುಂದ್ರಿ ಕುಂದ್ರು.
ಅಯ್ಯ ಮಂದೆ ಮಾರಾದಿ ಕಳಿಬೇಡ.
ಈಗ ರೀ ಕರ್ಕೊಂಬಂದೇನ್ರಿ.
ತಂದ್ರೆ ಗಡಿಗಳು ಹಚ್ರಿ ಗಡಿ.
ಹಾಂ
ಯಾವ್ರಪ್ಪ?
ಇದೇವ್ರಿ, ನಿಮ್ಗೆ ಗೊತ್ತದಲ್ಲ, ಮತ್ತೆ ನೀವು ಮತ್ತೆ ಕೇಳ್ತಿರಲ್ಲ.
ಯಾವ್ರ?
ಇದವ್ರಿ.
ಇದೇವ್ರ ನಿಂದು?
ಇದೇ ಊರ್ರಿ.
ಇದೇವ್ರ
ಹಾಂ ರೀ.
ಈಗ ಬಿಡ್ಬಾಡ್ರಿ.
ಕಣ
ಅಪ್ಪ ಆಯ್ತಪ್ಪ.
ಹಾಂ ಬಿಡ್ಬೇಡ್ರ. ಹಾಂ ಹಚ್ರಿ
ಒಟ್ಟ ಗೆದ್ದು ಹಚ್ಕೊಂಡು ಹಚ ಹಡಿ ಹಲಿ
ಬಿಡೋಣ. ಹಾಕ್ಲೆ ಹಾಕ ಎತ್ತ ಹೋಗಿ ಹೋಗಿ ಹೋಗಿಲ್ಲ ಹೋಗಿ ಹೋಗಿಲ್ಲ.
ಬಿಡಬೇಡ.
ಕಾಲಡಿ ಕಾಲ್ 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 ಕಾಲಲ್ಲೇ ಕಾಲಲ್ಲೇ ಕಾಲಡಿಲೇ ಕಾಲಲ್ಲೇ ಕಾಲಲ್ಲೇ ಕಾಲಿ ಕಾಲತ್ತುಲೇ ಕಾಲ್ ಕಾಲು ಕಾಲ್ ಹೋಗಿ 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 ಹೋಗಿಲ್ಲ ಹೋಗಿ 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 ತೋ ಇಡಿ ಎತ್ ಎತ್ಲೆ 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 ಎತ್ ಎತ್ ಹೋಗಿಲ್ಲ ಎತ್ಲೆ ಎತ್ ಹೋಗಿಲ್ಲ
ಏಯ್ ಹಂಗ ಹಂಗಲ್ಲ ಗಡಿ ನಡಕ ದುಬ್ ಹತ್ತು ದುಬ್ ಹಾಕಿ ದುಬ್ ಹತ್ಬೇಕು. ಹತ್ತು ಹತ್ತ ಹತ್ತು ಹತ್ತ ಹತ್ತ ಎತ್ತ ಎತ್ತ ಬಿಡಬೇಡ.
ಅವ್ರ ಅಪ್ಪ ಯಾವ ನಮೂನೆ ಓದಾಡ್ತಾನ ಒಮ್ಮರೆ, ಆ ಹುಡುಗ ಆಡ್ತಾನೆ ಯಪ್ಪೋಗ
ಹೋಗಿ ಹೋಗಿ ಏ ಹೋಗಿಲ್ಲ
ಹೌದಲ್ಲ, ಒಂದು
ಎತ್ತು ಏ ಕಾಲಲೆ ಕಾಲಿಡಿ ಕಾಲಿಡಿಲೆ
ಭಾರಿ ಹುಡುಗವ.
ಮಾಡ್ಬಾರ್ದು ನೋಡು.
ಮೊನ್ನೆ ಎರಡು ಮೂರು ತೇವಲ್ಲಿ ಅವನಿಗೆ ಗೆದ್ದಾನ ಒಮ್ಮರೆ.
ಏ ಹೌದು ಹೌದು.
ಏ ಅವ್ರ ಅಪ್ಪ ನೋಡಲ್ಲ ಈಗ ಆಗ. ಏ ಸ ಬಿಡು ಅಮರೆ ಅವ್ರ.
ಏ ಕಾಲಲೆ
ಏ ಹುಡುಗ ಆಡ್ತಾನೆ ಬಿಡ, ಹಿಂದಕ್ಕೆ ಸರಿ ಅಮರೆ, ಹಿಂದಕ್ಕೆ ಸರಿ.
ಇಲ್ಲ ಎತ್ತು ತೊಗಿಲೆ ಕಾಲ್ ಕಾಲು ಕಾಲು ಕಾಲ್ ಅಲ್ರಿ ಕಾಲ್ರಿ ಕಾಲ್ ಹೋಗಿ ಹೋಗಿ ಹೋಗಿಲ್ಲ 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 ಎತ್ ಎತ್ ಹಿಡಿ ಹಿಡೆ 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 ಕಾಲಲೆ ಕಾಲಲೆ
ಏ ನೀ ಬಿಡು ಅಮರ, ನೀ ಅವ್ರು ಯಾರು ಬೀಳ ಕಡೆ ಅವ್ರೆಲ್ಲ ಒಗಿತಾರ ಅವರು. ಸುಮ್ಕೊಂಡ್ರು ಏ ಕಾಲ ಎಲ್ಲ ಸುಮ್ಕೊಂಡ್ರು ನೀನು, ನೀ ಸುಮ್ಕೊಂಡ್ರ ಸುಮ್ಕೊಂಡ್ರು ನೀನು ಸುಮ್ಕೊಂಡ್ರು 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 ನೀನು. ಏ ಒದ್ರಬೇಡ ನೀನು, ಸುಮ್ಕೊಂಡ್ರು
ಹೋಗಿ ಹೋಗಿ ಹಾಕ್ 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 ತಗೋ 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 ಇಲ್ಲ ಇಲ್ಲ ಕಾಲಿಡಿ ಎತ್ತಲೆ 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 ಎತ್ತಲೆ
ಸುಮ್ಕೊಂಡ್ರಿ. ಅವ್ರು ಬೀಳ ಕುಸ್ತಿ ಅವ್ರಿಗೆ ಬೀಳಿ. ಹೋಗಿ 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 ಬಿಡಬೇಡ ಬಿಡಬೇಡ. ಹಡಿ ಗಡಿ. ಏ ಹೋಗಿ ಹೋಗಿ ಹಿಂಸರ್ ಹಿಂಸರ್ ನೀ ಹಿಂಸರ್ ನೀನು.
ಕಾಲಿಡಿಲೆ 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 ಹೋಗಿಲೆ.
ಏ ರಾಡ್ತಾರ ಬಿಡು ನೀನು, ಯಾಕೆ ಜಗ್ಸತ್ತಿ ನೀನು?
ಏ ಅಣ್ಣ ಅಣ್ಣ ಏ ಅಣ್ಣ, ಸರಿ ಸರಿ ಸರಿ, ನೀ ಸರಿ ಕುಂದ್ರ ಕಡೆ.
ಏಯ್ ಹಿಂಸರ್ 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 ನೀ ಹಿಂಸರ್ ನೀನು.
ಸರಿ ಆ ಹುಡುಗ. ಏ ತಮ್ಮ, ಎಷ್ಟು ಗಂಟ್ಲೆ ಕರ್ಕೊಂಡು ಹುಡುಗರು ಚಂದ ಆಡ್ತಾರ, ನೀ ಸರಿ ಕುಂದ್ರ ಕುಂದ್ರ ಆ ಕಡೆ ಹೋಗು.
ಓ ಅಣ್ಣ ಆಡ್ತಾರೆ ಬಿಡವ್ರು
ಏ ಇಲ್ರಿ, ಅವ್ರಿಗೆ ಗೊತ್ತಾಗಲ್ಲ ಅದಕ್ಕೆ ಹೇಳ.
ಇಲ್ಲ ಇಲ್ಲ, ಎಲ್ಲ ಗೊತ್ತೈತೆ ಅವ್ರಿಗೆ.
ಅಣ್ಣ, ಚಲೋ ಆಡ್ತಾರ ಅಣ್ಣ ಅವ್ರು, ಆಡ್ತಾರೆ ಆಡ್ತಾರೆ.
ಸರಿ ಕುಂದ್ರ, ಸರಿ
ಆಯ್ತು ಆಯ್ತು ಆಯ್ತು
ಏನಿಲ್ಲ, ಬಾಯ್ ಕಡೆ ಈ ಕಡೆ ಬಂದು ಕುಂದ್ರಿ ನೀ,
ನಡೆ ನಡೆ, ಆ ಕಡೆ ಕುಂದ್ರ,
ಆಯ್ತು
ಬಾಯ್
ನಡೆ
ಆಯ್ತು ಆಯ್ತು.
ಕಡೆ ಕುಂದ್ರು.
ನಡೆ ಕುಂದ್ರ.
ಅಬ್ಬ ನಿಮ್ಮ ಮಕ್ಳು ಅನ್ರಿ ಅಣ್ಣ.
ಹಾಂ ರೀ, ನನ್ನ ಮಕ್ಕಳು ರೀ.
ಏ ಅವ ಆಚೆ ಕಡೆದವ ಅದಾನ, ಭಾರಿ ಆಡ್ತಾನ ನೋಡ್ರಿ.
ಏ ಅವ ಭಾರಿ ಆಡ್ತಾನೆ ರೀ, ದಿನ ಐದು ಗಂಟೆಗೆ ಬಸ್ ಪ್ರಾಕ್ಟೀಸ್ ಮಾಡಿಸ್ತೇನೆ ರೀ ಅವನ. ಹೋಗಿಲ್ಲ ಹೋಗಿ ಎತ್ತತ್ತು.
ಏ ಇದು ರೀ, ಆದರೂ ಇವು ಇದನ್ನ ಬ್ಯಾಡ್ರಿ, ಎಲ್ಲ ದಂಧ ಚಲೋ ಅಲ್ಲ ಇದು, ಸಾಲಿ ಪಾಲಿ ಕಲಿಸ್ರಿ ಇವು.
ಏ ಸಾಲಿ ಅಲ್ರಿ, ನನ್ನ ಕನಸು ಇದು, ನಮ್ಮ ಅಪ್ಪನ ಕನಸು ಇದೇ ಇತ್ತು, ನಮ್ಮ ಅವನ ಕನಸು ಇದೇ ಇತ್ತು ರೀ.
ಆಗ ನೋಡ್ರಿ, ಆ ಕಾಲು ಒಳಗಾಯ್ತು ನೋಡ್ರಿ ಆಗ ಆಗ ಅಲ್ಲ ಬ್ಯಾಡ್ರಿ ಸುಮ್ಮ, ಆದರೂ ಚಲೋ ಬಿಡ್ರಿ, ಆದರೂ ಸುಮ್ಮ ಅಂದೆ.
ಏ ಎತ್ತಲ ಕಾಲು ಹೋಗಿ ಹೋಗಿ ಆ ಕಡೆ ಎತ್ತಿಗೆ.
ಇದನ್ನ ಸ್ವಲ್ಪ ನಾಳೆ ಬಸವನ ಬಾಗೇವಾಡಿ ಪಗೇವಾಡಿ ಬರ್ತೀರಿ ಇಲ್ಲ?
ಏ ಫುಲ್ ಪೇ ಈ ಸಲ ಈ ಸಲ ಕಡಗ ತರ್ಬೇಕ್ರಿ ನಾನು ಹೋಗಿ.
ಆಚೆ ಕಡೆ ಹುಡುಗ ಅದನ್ರಿ ಅವ, ಭಾರಿ ಮನ್ಷಿ ಬಂದನ್ರಿ ನನಗೆ.
ಅಯ್ಯ ಹಾಂ ಏ ಹೋಗಿಲೇ ಹೋಗಿ ಹೋಗಿ.
ಭಾರಿ ಆಡ್ತಾರೆ.
ಏ ಚಲೋ ಆಡ್ತಾರೆ, ದಿನ ಕಲಿಸ್ತೇನೆ ರೀ ನಾ.
ಭಾರಿ ರೀ. ನಮ್ಮದು ಒಂದು ಹುಡುಗ ಅದ ಏನ್ರ.
ಎಲ್ಲಿದನ್ರಿ?
ಊರಾಗ ಇರ್ತಾನೆ ರೀ.
ಹೌದ್ರಿ, ಕರ್ಕೊಂಬರ್ರಿ ನೋಡ ಮತ್ತೆ.
ರೊಕ್ಕ ಡೊನೇಷನ್ ಅದು ಏನ್ರ?
ಏ ಏನು ಕೊಡಬೇಡ್ರಿ.
ಹಿಂಗ ಕಲಿಸ್ಬೇಕು.
ಏ ಇದಕ್ಕಿಂತ ಭಾರಿ ಕಲಿಸ್ತೀನಿ ತಗೋರಿ.
ಭಾರಿ ಇರ್ಬೇಕ್ರಿ ಹಿಂಗ.
ಆಯ್ತು ಆಯ್ತು, ನೋಡ್ರಿ ಕುಸ್ತಿ ನೋಡಿ, ಕುಸ್ತಿ ನೋಡ್ರಿ.
ಆಚೆ ಕಡೆ ಹುಡುಗ ಅದ, ಭಾರಿ ಮನ್ಷಿ ಅದ.
ಹೌದಲ್ರಿ? ಏ ಹೋಗಿ ಹೋಗಿಲೇ ಹೋಗಿ ಹೋಗಿ.
ಆಗ ನೋಡ್ರಿ.
ಅಪ್ಪ ಗೆದ್ದೆ.
ಗೆದ್ದೆ ಆದ್ರ
ಏನ್ ಗೆದ್ದಿತ್ತು ಅಣ್ಣ? ಹುಡುಗ ಸತ್ತೋಗ್ಯಾನ ಅಲ್ಲಿ. ಏನ್ ಆಟ ಆಡಿಸ್ತೀರಿ? ಏನ್ ಆಟ ಆಡಿಸ್ತೀರಿ ನೀವು?
ಮಗ ಸತ್ತ ಖಬರಿಲ್ಲ ನನ್ನ ಹಾಟೆ ಎಂತದ ತಂದು ಕೆಲ ಆಡ್ತಿ.
ಏ ಮರೆ ಬ್ಯಾಡ ಅಂತ ಹೇಳಕತ್ತೀನಲ್ಲ ಮರೆ ನಿನಗ.
ಆ ರೊಕ್ಕದ ಮಾರಿ ನೋಡ್ತೇನಲ್ಲ ನೀನು.
ಸಾಲಿ ಕಲಸ್ ಕಲಸ್ ಅಂದ್ರೂ ಕುಸ್ತಿ ಅಂತಿದೆಲ್ಲೋ.
ಏ ನೀನ ಆ ಕುಸ್ತಿ ಆ ಕುಸ್ತಿ ಮಾರಿ ಅವನೇ
ಏ ಏನೂ ಆಗಿಲ್ರಿ, ಸ್ವಲ್ಪ ಸುಂದಾಗ್ಯದ ನಂಗೆ ಅಷ್ಟೇ. ನೀರ್ ತಮ್ಮ, ನೀರ್ ತಮ್ಮ, ಸುಂದಾಗ್ಯದ
ನೋಡು, ನಮಗೇನು ಗೊತ್ತಲ್ಲ ನೋಡು, ಚೆಕ್ ಮಾಡು.
ನೋಡಲ್ಲ ಆ ಕೂಸು ಕಣ್ಣ ತಾವು.
ಏ ಏನೋ
ಯಪ್ಪ ನೀರ.
ಸುಂದಾಗ್ಯದ, ಸ್ವಲ್ಪ ಸುಂದಾಗ್ಯದ, ನೀರ್ ಹಾಕು, ನೀರ್ ಹಾಕು.
ಸ್ವಲ್ಪ ತುಂಡಾಗ್ಯದ.
ಅಣ್ಣ ಸುಂದಗಿಂದ ಅಯ್ಯ ನೋಡಣ್ಣ.
ಇಲ್ಲ, ಏನೂ ಇಲ್ಲ ಅಣ್ಣ, ಮುಂದೆ ತೊಗೊಂಡು ಹೋಗೋಣ.
ಹ್ಞೂ ಹ್ಞೂ
ಏನು ಗೊತ್ತಾಗಲ್ದಣ್ಣ.
ಛೇ ಏನು ಮಾಡಿದ್ವು?
ನಾ ಏನು ಮಾಡಿಲ್ಲಪ್ಪ, ಎತ್ತು ಓದ್ಬಿಟ್ಟೆ ಬರೀ.
ಏನು ಹೋಗಿತ್ತು ಓ ನೀನ? ನೋಡಿ ಆಡಕ್ಕೆ ಬರ್ದಿಲ್ಲ.
ಏಯ್ ಕರ್ಮಾರಿದ ನಿಮ್ಮ ಅಪ್ಪ ರೊಕ್ಕ ಗಳಿಸಾಕ ನಿಂತಾನ ಅಂಜಿಕೆ ನನ್ನ ಹಾಟನ್ ಮಗನೇ.
ನಿನ್ನ ಒಯ್ದು
ಹುಡುಗ ಏನೋ ಇಲ್ಲ ನೋಡು, ಆ ಕಣ್ಣ ಪಣ್ಣ ಏನ ತಾರ್ ಹಿಡಿದ್ಬೇಡ ಒಯ್ ಮುಂದಕ್ಕೆ.
ಅಣ್ಣ ಲೇಟ್ ಮಾಡಕ್ಕೆ ಹೋಗ್ಬೇಡ, ಇರಲಿ, ಗಾಬರಿ ಪಡಬೇಡ, ಮುಂದೆ ತೊಗೊಂಡೋಗು, ತೊಗೊಂಡೋಗು ನೀನು.
ತಗೋ ತಗೋ, ನಿಂದ್ರ ಹಾಕೊಂಡ್ ಹೋಗಿ ಅಗಲಿಗೆ.
ಅರೆ ಕಮ್ಮನ ಮಕ್ಕಳನ್ನ ಏನಾರು ಮಾಡಿಟ್ಟು ಓ ಮರೆ, ಸಾಲಿ ಕಲಸ್ ಕಲಸ್ ಅಂದ್ರೆ ಇದು ಮಾಡಿ ನೋಡಲ್ಲಿ.
ಕುಸ್ತಿ ಆಡ್ತಾರ ಕುಸ್ತಿ ತಗೋಗ.
ಏ ಏನು ಆಟ ಓ ಮರೆ, ಎಲ್ಲ ದವಾಖಾನೆ ಕರ್ಕೊಂಡು ಹೋಗೋಣ.
ನಡಿ
ಆಯ್ತಣ್ಣ ಆಯ್ತು
ಹಾಂ ಆಯಿ
ನಡಿ, ಬಡ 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 ನಡಿ.
ಆಯ್ತು ಆಯ್ತು
ಆತುರ
ಆಯಿ, ಇನ್ನೇಮ್ ಹಿಂಗೆಲ್ಲ ಬಿಡಕ್ಕೆ ಹೋಗ್ಬೇಡ ನಿನ್ನ ಮೊಮ್ಮಕ್ಕಳನ್ನ.
ಇಲ್ಲಪ್ಪ, ಏ ಇಲ್ಲಪ್ಪ ಬಿಡುದಿಲ್ಲ.
ಹಾಂ ಬೇಡ ಒಟ್ಟ ಇರಲಿ
ಈ ನನ್ನ ಮಗ ಹೊತ್ತಿಗೆ ಐತಿ.
ಇರಲಿ ಇರಲಿ, ಏನೋ ಒಂದು ಹುಚ್ಚಿರ್ತದ, ಮಾಡಲಿ ಮಾಡಲಿ, ಏನು ತೊಂದರೆ ಇಲ್ಲ.
ಹ್ಮ್.
ನಿಂದ್ರ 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 ನಿಂದ್ರ.
ತಡಿ ತಡಿ ಮಲಕ, ರೊಕ್ಕ ಕೊಟ್ಬಿಡು ಹುಡುಗ ಮೊದಲು ತೋರಿಸ್ಬೇಕು.
ದುಡ್ಡು ಕೊಡ್ತೇವೆ ತಡಿ ನಿನಗೆ. ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೇವೆ ಇನ್ನರ್ಸಿ ಮತ್ತೆ ಉಸು ಕೊಡ್ತೀನಿ.
ಏ ಅವ್ನು ಏಟಾಗಿರ ಕೊಟ್ಬಿಡು, ಓಸು ಕೊಟ್ಬಿಡು, ಓಸು ಬಿಡು ಮೊದಲು. ಆಗ
ಹೊಳ್ಳಿ ನೋಡಿ ಮತ್ತೆ ಹಂಗೆ ಕಡಿಮೆ ಇದ್ರೆ ಅಪ್ಪ ಕಮ್ಮಿ ಇದ್ರೆ ಹಾಕಿ ಕೊಡ್ತೇವೆ.
ಆಯ್ತು, ನಮಸ್ಕಾರ, ಬರ್ತೀನಿ ಬರ್ರಿ ಬರ್ರಿ, ನಾ ದವಾಖಾನೆ ಹೋಗ್ತೀವಿ.
ಬರ್ತೇವೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಬ್ಯಾ ಹೋಯ್ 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 ಬರ್ರಿ ಹೋಯ್ ಬರ್ರಿ, ತೋರ್ಸೊಂಬರ್ರಿ ತೋರ್ಸೊಂಬರ್ರಿ. ಮ್ಯಾಲ್ ಕೋರಿ ಮ್ಯಾಲ್ ಕೋರಿ.
ಹೋದ್ರ ಅವರೆಲ್ಲ?
ಹ್ಞೂ ಎಲ್ಲ ಹೋದ್ರು.
ಯಪ್ಪ ಏನಾಯ್ತು ಇವಾಗ?
ಹ್ಞೂ
ಸಾಕಿಳಿವಲ್ಲ ಅಡಿಸಿ ಮಗನೇ,
ಏ ಕರಿಮಾ ಮಾಡ್ರ, ನನ್ನ ಆಕ್ಟಿಂಗ್ ಮಾಡ.
ಭಾರಿ ಮಾಡಿದೆ ಆಕ್ಟಿಂಗ್. Thanks Appu.
ಏಯ್ ರೊಕ್ಕ ಕೊಡು ನಾನು.
ಏ ಮುದುಕಿ ಕೊಡ್ತೀನಿ ಅದರಿಂದ.
ಏ ತಾ ರೊಕ್ಕ ತಾ. ನನ್ನ ಹಾಟನ ಮಗನೇ ಎರಡು ವರ್ಷ ಆಯ್ತು ನಾ ಕೊಟ್ಟು.
ಅಲ್ಲ ಲೇಟ್ ಬಿಲ್ಡಪ್ ಕೊಟ್ಟಿಲ್ಲ, ಮಗನಿಗೆ ಏನಾಗಿದೆ ಅಂತೇಳಿ ನಾಟಕ ಅದು ಗೊತ್ತಾಯ್ತಿಲ್ಲ ಈಗ, ಗೊತ್ತಾಯ್ತು ನನ್ ಫೋಕಸ್ ಮಾತ್ರ ಮತ್ತೆ ಕೇಳ್ತವ್ರಿಗೆ.
ಹಿಂಗ ಏ ಯಾವ ತಾ.
ಈಗ ಅಣಕ ನಮ್ಮ ಮನೆ ಸಹವಾಸಕ್ಕೆ ಬರಬೇಡಿ.
ಏಯ್ ಆ ಸಮಸ್ಯೆ ಬರ್ದಿಲ್ಲ, ಏಟು ಬಡ್ಡಿಲ್ಲ, ಬರೀ ಗಂಟೆ ಕೊಟ್ಟಿ.
ಈಗ ಈಗ ತಗೋ ಬಡ್ಡಿ ಈಗ.
ಹಾ ಹೋ, ನನ್ನ ಹಾಟನ ಮಗ ನನ್ನ ಮನೆ ಕಡೆ ಬರಬೇಡ ನೀನು.
ಆಯ್ತಲ್ಲ, ಮೂರ್ದಲ್ಲ ಇದೆಲ್ಲ.
ಇನ್ನೇ ಮನೆ ಬಾ ಚಪ್ಪಲಿ ಇಟ್ಟು ಹೊಡ್ತೀನ.
ಆಯ್ತು ಆಯ್ತು ಆಯ್ತು, ನೀ ಫೋಕಸ್ ಮಾತ್ರ ಮಂದಿಗೆಲ್ಲ ಕೇಳಿ.
ಯಾಕ ಮಂದಿಗೆ ನಾನು ಹರಮ್ ನನ್ನ ರೊಕ್ಕ ದುಡ್ದು ಕೊಟ್ಟಿ ನಾನು, ನೀ ಹರಮ್ ತಿಂದು ನಾನು ಹಾಟೆ ನೀನು.
ಇರ್ಲಿ ಬಿಡಾಯಿ, ಆಕ್ಟಿಂಗ್ ಮಾತ್ರ ಮಸ್ತ್ ಮಾಡಿನಿಲ್ಲ.
ಹಂಗಾಯ್ತು.
ಏ ಭಾರಿ ಮಾಡಿದ್ ಬಿಡು, ನಾನು ರೊಕ್ಕ ಸಿಕ್ಬಿಟ್ಟು ಏನ ಅಲ್ಲಿ ನಿಮ್ಮ ನನ್ನ ರೊಕ್ಕನ ಮುನಿಗೆ ಹೋದ್, ನಿಮ್ಮ ಅಪ್ಪ ರೊಕ್ಕನ ಕೊಡ್ತಿದ್ದಿಲ್ಲ, ನಾನು ಮುನಿಗೆ ಹೋಗ್ತಿದ್ದು ನಾನು.
ಇಲ್ಲಿಕಂದ್ರ ನಿನ್ ನಿನ್ ನಿಂದು ನೀ ಸತ್ತಾರ ಮಾಡಿದೇನು?
ಹ್ಞೂ ಮತ್ತೆ ಎಲ್ಲಿ ನಾ ಕೈಲೇ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕಾಗ್ತತೆ ಪಾಪ ಅಂತ ನಾ ಅಂದೆ.
ಹಂಗೆ ಹೆಂಗೆ ಸೈತಾನ?
ನನಗೆ ಏನಾರು ರೊಕ್ಕ ಸಿಕ್ಕಪ್ಪ ಸಾಕು. ಏಯ್ ನಿಮ್ಮ ಅಪ್ಪನ ನಮ್ಮ ಮನೆ ಕಡೆ ಬರ್ಸಿಕೊಡ್ಬೇಡ್ರಿ ಹೇಳ್ತೀನಿ ನೋಡು.
ಆಯ್ತ, ನೀವು ಹೋಗ.
ಹಾಂ ನೋಡ್ರಿ ಮತ್ತೆ ನಿಮ್ಮನ್ನ ಹಾಕಿ ಬರ್ತಾ ಬಡಿದು ಬಿಡ್ತೀನ.
ಹಾಂ ಆಯ್ತಳ, ಹೋಗ್ನಿ.
ಆಯಿ ಇಪ್ಪತ್ತು ಸಾವಿರದಾಗ ನಿನಗೊಂದು ಸ್ವಲ್ಪ ಕೊಟ್ಟೆ, ಇನ್ನು ನಮಗೊಂದು ನನ್ನ ಹೆಂಡತಿಗೆ ಇವ್ರಿಗೆ ಎಲ್ಲ ಕೊಡಿಸಿ ಕಾರ್ಗಡೆಲ್ಲ ಬೈಕ್ ಈಕೆಲ್ಲ ತೊಗೊಂಡು ಗೋವಾ ಟ್ರಿಪ್ ಹೋಗ್ಬಿಡ್ತಿ.
ಹಾಂ ಹಾಂ ಕಾರ್ ಆಡ್ತಿರ್ತೀರೇನು? ಹಿಂಗ
ಅದಕ್ಕೆ ಹಿಂಗೆ ದವಾಖಾನೆ ಅಡ್ಮಿಟ್ ಮಾಡಿ ಅಂತ ಹೇಳ್ಬಿಡ್ತೀನಿ.
ಹಿಂಗ?
ಹಾಂ
ಏಯ್ ಮತ್ತೆ ಹೋಗ ಗೋವಾಪ ಹೋದ್ರ ನನಗೊಂಜರ ಹೇಳ್ರಿ, ನಾನು ಬರ್ತೀನಿ ನಿಮ್ಮ ಕೂಡ.
ಹೇ ಈಗೇನ ಏಕಮಟ್ಟ ಎಲ್ಲ ನಮ್ಮ ಅಪ್ಪ ಬೈದೆ ಎಲ್ಲ
ಏ ನಡಿ ಅಯ್ಯ, ರೊಕ್ಕ ಕೊಟ್ಟಿದ್ಲ.
ಏಯ್ ನಾಯಿ ಮರಿ ಹಿಂಗಾಗ
ಯಾಯಿ ಅವ್ರು ಏನಾರ ಕೇಳಿದ್ರೆ ದವಾಖಾನೆ ಅಡ್ಮಿಟ್ ಮಾಡಿ ಅಂತ ಹೇಳು. ಒಟ್ಟ ಯಾರ ಯಾರ ಕಣ್ಣ ಕಣ ಕೊಡಬೇಡ. ಹಾಂ ಯಾರಿಗೆ ಹೇಳೋಕೋಬೇಡ.
ಹೇಳ್ಬಾರ್ದಾರ ಮಂದಿಗೆ. ಮ ಏನಾರ ರೊಕ್ಕ ಕೊಟ್ರೆ ಹೇಳುದಿಲ್ಲ.
ಎರಡ್ನೂರು ರೂಪಾಯಿ ಎಕ್ಸ್ಟ್ರಾ
ನಾ ತಗೋ ನಿನಗೆ ಇನ್ನೊಂದು
ಹಾಂ
ತಗೋಕರಿ, ಯಾರನ್ನೂ ಒಂದು ಹೇಳ್ಬೇಡ.
ಎರಡು ರೂಪಾಯಿ ತಗೋ, ಯಾರು ಹೇಳೋಕೋಬೇಡನ.
ಹ್ಞೂ ಹೇಳುದಿಲ್ಲ ಹೇಳುದಿಲ್ಲ. ಹ್ಞೂ ಹೋರಿ ನಾ ಹೋಲೆ.
ಆಯ್ತು ನಾವು ಹೋಗ್ತೇವೆ. ಹಾಂ ನೀವು ಹೋಗಿ ಯಾರಿಗೆ ಕಣ್ಣ ಕಣ ಕೊಡ ಬರಲಿ ನೋಡು.
ಹ್ಞೂ ಇನ್ನೇನು ನಮ್ಮ ಮನುಷ್ಯರಿಗೆ ಬರಬೇಡ.
ಮತ್ತೆ ಅವ್ರು ಕೇಳಿದ್ರು ದವಾಖಾನೆ ಹೋಗ್ಯಾರ ಹೇಳ್ಬಿಡು. ಹಾಂ
ಇನ್ನ ಹೆಂಗೆ ಹೇಳ್ತಾರೆ ನನಗೆ ಗೊತ್ತಿಲ್ಲ.
ಆಯ್ತು ಆಯ್ತು ನಡೀಲಿ ಪಡ ನಡೀರಿ
ಏಯವ್ವ ಏನು ಏಟ್ ಹೆಂಗೆ ಮಾಡಿದ್ರು ಯವ್ವ ಇವರು. ನಾನು ರೊಕ್ಕ ಮುಣುಗ್ತತ್ತ ಮಾಡಿದ್ದೆ, ಏನ ಅಲ್ಲಿ ರೊಕ್ಕಕ್ಕೆ ರೊಕ್ಕ ಡಬಲ್ ಬತ್ತು ಬಿಡು. ಅಲ್ಲ ಅಲ್ಲ ಮಂದಿ ಅವರು ಬಾಯಿ ತರ್ಕೊಂಡು ಹೋಗ್ಬಿಟ್ರು, ನಾನು ಬಾಯಿ ತರ್ದು ಬಿಟ್ಟೆ. ನಾನು ರೊಕ್ಕ ಮುಣುಗಿದೊಂದು ಕೂಸಿಗೆ ಏನೋ ಆಯ್ತು ಅಂದ್ಬಿಟ್ಟೆ. ಏನ ಅಲ್ಲಿ ಹುಡು ಏನವ್ವ ಎಷ್ಟು ಜಾಬಾದಿ ಅದಾರ ಅಂದೆ. ಏನು ಕೊಟ್ರು ಸಾಲ ಅಂಥವ್ರಿಗೆ ಕೊಡ್ಬೇಕು ನೋಡು. ಏನು ಬಡ್ಡಿ ಗಂಟ ಇನ್ನೂ ಡಬಲ್ ಕೊಟ್ಬಿಟ್ರು ನನಗೆ. ಅಲ್ಲ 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 ಏ ಭಾರಿ ಬಿಡು, ಭಾರಿ ಗೇಟಿಂಗ್ ಮಾಡಿದೆವು ಹಡ್ಡಿ ಬಿಟ್ಟು. ಹಾಂ ರಂಡಿ ಮಗ ಭಾರಿ ಚಲೋ ಮಾಡೀನಿ ಬಿಡು. ಏನಲ್ಲಿ ಹಾಂ ಇಂಥ ನಾನು ಹಠಗಳಿಗೆ ಕೊಡ್ಬೇಕು ರೊಕ್ಕನ. ಇನ್ನು ನಾಳೆ ಬಂದು ನನ್ನ ಮತ್ತೆ ಕೊಡ್ತೀನಿ ನೋಡಿ ರೊಕ್ಕ. ಅವಾಗ ಇದಕ್ಕೆ ಹೆಚ್ಚು ಕೊಡ್ತೀನಿ ನನಗೆ. ಇಚ್ಕ ಇದಕ್ಕೆ ಬಡ್ಡಿ ಅಂದ್ರೆ ಮ್ಯಾಲೆ ಬಂದ್ಬಿಡ್ತದೆ. ಬ ಬಡ್ಡಿ ಯಾವಾರ ತಿನ್ಕೋತ ಊರಾಗಿರ್ತೀನಿ ನಾ. ಏ ಭಾರಿ ಬಿಡು ಅಂದ್ರೆ ಏ ಏನಲ್ಲಿ ಹುಡುಗ ಹೌದು ಅಂದೆ.
ಬರಲಿ ಬರಲ್ಲ ಬರ್ರಿ ಕುಂದ್ರಲಿ ಕುಂದ್ರಲಿ ಅಪ್ಪ ಎಟ್ಲಿ ರೊಕ್ಕಿವು. ಹಾಂ ಏ ನೀವು ಕರೆಕ್ಟ್ ನಾಟಕ ಮಾಡ್ಲಿಕ್ಕಂದ್ರೆ ಭಾಳ ವಜಿತ್ತಲೆ ಭಾರಿ ನಾಟಕ ಮಾಡಿ ನೀವು ಅಲ್ಲ.
ಭಾಳದಪ್ಪ. ಹಾಂ
ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಹಂಗೆ ಗೊತ್ತಪ್ಪ.
ಆದ್ರೆ ಮಗ ಭಾರಿ ನಾಟಕ ಮಾಡ್ತಾನೆ ಇವನು.
ನಾಟಕ ಮಾಡಕ್ ಬರಂಗಿಲ್ಲ ಅವನಿಗೆ.
ಫಸ್ಟಿಗೆ ಮಾತಾಡ್ತೇನೆ ಇಬ್ರು ನೀವು.
ಇಲ್ಲ.
ನಾ ಕರಿ ಕರಿ ಸತ್ಯ ಹೊತ್ತು ಮಾಡಿದಿಲ್ಲ ನೀ ಅಲ್ಲ.
ಅವ್ನು ಹೊಡೆದೇ ಇಲ್ಲಪ್ಪ ಭಾರಿ.
ಹೋದ್ರ ಅವ್ರು ನಿಮ್ಮ ಹೋದ್ರು
ಅವ್ವ ಯವ್ವ.
ಬಂದ್ರಿ?
ಹಾಂ
ತಗೋರು ನೀರು ಕುಡಿ, ತಗೋ ನೀರು ಕುಡಿ.
ಇಲ್ಲ ನೋಡಿಲಿ.
ತಡ್ರಿ, ಮೊದಲು ನೀರು ಕುಡಿಸ್ತೀನಿ ಮಕ್ಕಳಿಗೆ. ಆತ ಗೆದ್ರಿ?
ಏ ಗೆದ್ದಿದೆಲ್ಲ ಇಲ್ಲೊಂದು ಭಾರಿ ಪ್ಲ್ಯಾನ್ ಮಾಡಿವತ್ತು ನಾವು.
ಹಾಂ, ಏನು ಪ್ಲ್ಯಾನ?
ಇವ್ರಿಬ್ರು ಕುಸ್ತಿ ಆಡಕತ್ತಿದ್ರ ಬಳತ ತಡಕತ್ತು ನೀವು ಸತ್ತೋರ್ತೀನಿ ಬಿದ್ದುಬಿಟ್ಟಪ್ಪ.
ಹಾಂ ಹಾಂ. ಅಯ್ಯೋ
ಏ ಏನಾಗಿಲ್ಲ, ನಾಟಕ ಬರೀ ಜಸ್ಟ್ ನಾಟಕ.
ಅಯ್ಯೋ ನಾಟಕ.
ಇವ್ನು ಸತ್ತ ಮಾಡಿಬಿಟ್ವಿ, ಎಲ್ಲರೂ ಕೂಡಿಬಿಟ್ರಿ ಅಲ್ಲಿ ಕೂಡಿ ಹೊತ್ಕೊಂಡ್ ಬಂದ್ಬಿಟ್ಟೆ ಅವನು.
ಅಯ್ಯೋ ನಿಂಗೆ ಏನಾಗಿಲ್ಲಲ್ಲ?
ನಾ ಹೇಳ್ದು ಕೇಳಿಲ್ಲಿ,
ಏ, ಏನಾಗಿಲ್ಲ ಏನಾಗಿಲ್ಲ.
ಆರಾಮದಿಲ್ಲ?
ಏ ಆರಾಮ.
ಹೊತ್ಕೊಂಡ್ ಬಂದ್ಬಿಟ್ಟೆ. ಮತ್ತು ಅವರೆಲ್ಲ ಕಮಿಟರ್ ಕೂಡಿಸಿ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು, ದವಾಖಾನೆ ತೋರಿಸು ಅಂತೇಳಿ.
ಹೌದಾ? ಹಿಡ್ಕೊ ಒಂದು ನಿಮಿಷ.
ಯಪ್ಪ ಆರಾಮದಿ ಇಲ್ಲೇನ?
ಹಾಂ.
ನೀನ್ ನೀನು ರೊಕ್ಕ ಮಾರಿ ನೋಡಕ್ ಹೋಗ್ಯಾರ, ಆಮೇಲೆ ಹುಡುಗ ಏನಾರ ಮಾಡಿಟ್ಟಿ.
ನಾಟಕ ಓ ನಾಟಕ.
ಏನ್ ನಾಟಕ ಒಂದ್ ಜರ ಹೇಳ್ಬೇಕಿಲ್ಲ ನನ್ಗಟ್ಟ.
ನೀವು ಹೋಗಿ ತಿಳಿದೇ ಇಲ್ಲಪ್ಪ. ನಾವು ಫಸ್ಟಿಗೆ ಪ್ಲ್ಯಾನ್
ಹೌದ, ನಾ ಹುಚ್ಚದೇನ್ರಿ, ನಾ ಹುಚ್ಚದೇನಿ. ನೀವು ಮಾತ್ರ ಶಾಣೆ ಅದಿರಿ. ನೀವು ನೀವು ಶಾಣೆ ಅಂದ್ರೆ ಶಾಣೆ, ನಾ ದೊಡ್ಡ ಹುಚ್ಚ್ರಿ.
ಈಗ ಇದು ಸಾಲಿಕ ಮಾತು ಕೊಡ್ತಾರತ್ತ ಅವ್ರು, ಫೋನ್ ಪೇ ಮಾಡ್ತಾರ ಹೇಳ್ಯಾರ.
ಹ್ಞೂ, ಇನ್ನ
ಹೌದಾ?
ಹಾಂ,
ಕಮಿಟಿದಿಂದ ಕೊಡ್ತಾರತ್ತವ್ರು.
ಹೌದಾ?
ಅದಕ್ಕೆ ಇಪ್ಪತ್ತು ಸಾವಿರದವು ನಿಮ್ಗೆ ಅಡಿ ಅಡಿ ದವಾಖಾನೆ ಅಡ್ಮಿಟ್ ಮಾಡತ್ ಹೇಳ್ಯಾರ.
ಹಾ ಹಾ,
ಕರ್ಕೊಂಡು ಗೋವಾಕ್ಕೆ ಹೋಗ್ಬಿಡ ಒಂದು ದಿನ.
ಹಂಗಂತೀರಿ?
ಹ್ಞೂ
ಹಾಂ, ಊರಿಗೆ ಬಂದು ಮತ್ತೆ ಕಂಡ್ರೆ ಹೆಂಗೆ? ಮತ್ತೆ ನಾಳೆ ಬಂದ್ರೆ ಏನು ಮಾಡ್ರಿ?
ಹಾಂ, ಹಂಗಂದ್ರೆ ನಾ ಎಲ್ಲ ಬ್ಯಾಗ್ ತುಂಬಿಲ್ರಿ.
ಬ್ಯಾಡ್ರಕ್ಕ,
ಹ್ಞೂ
ಬ್ಯಾಗೆಲ್ಲ ಪ್ಯಾಕ್ ಮಾಡಿ ರಾತ್ರಿ ರಾತ್ರಿ ಹೋಗ್ಬಿಡ ಇವತ್ತಲ್ಲ ಪಿಕ್ನಿಕ್ ಇಪ್ಪತ್ತು ಸಾವಿರ.
ರಾತ್ರಿ ರೀ?
ಹಾಂ, ಮತ್ತೆ ಯಾರು ನೋಡಿದ್ರೆ ಏನು ಮಾಡ್ತೀವಿ?
ಬೆಳಿಗ್ಗೆ ಹೋಗಿದ್ವಲ್ಲ.
ಸುಮ್ಮನೆ ಒಂದು ವಾರ ಆರಾಮ್ ಎಂಜಾಯ್ ಮಾಡ್ಕೊಂಬರಮ್ಮ ಅಲ್ಲ.
ಹಾಂ ರೀ ರೀ ಹಾಂ, ಗೋವಾದಾಗ ನಂಗೆ ಚಸ್ಮಾ ಕೊಡಿಸ್ತೀರಿ
ಮತ್ತೆ ಅವ್ರಿಗೆ ಫೋನ್ ಹಚ್ಚ, ಮತ್ತೆ ಇನ್ನೊಂದು ಸ್ವಲ್ಪ ಕಡಿಮೆ ಬಿದ್ದ ದವಾಖಾನೆ ಐತೆ, ಚಸ್ಮಾ ಕೊಡ್ತೀನಿ. ಎಡ್ಸಿ ಮಕ್ಕಳಿಗೆ ಇಬ್ಬರಿಗೂ ಎರಡು ಚಡ್ಡಿ ಕೊಡಿಸ್ತೀನಿ ಚಲೋ ಅಲ್ಲ.
ರೀ? ನಂಗೆ ರೀ ಅವು ಡ್ರೆಸ್ ಹಾಕೋತಾರಲ್ರಿ, ಪ್ಯಾಂಟ್ ಅಂಗಿ ಮತ್ತು ಹಾಂ ಜೀನ್ಸ್ ಪ್ಯಾಂಟ್ ರೀ, ಮತ್ತು ದೊಡ್ಡ ಟೊಪಿಗೆ ರೀ.
ಹಾಂ, ಜೀನ್ಸ್ ಪ್ಯಾಂಟ ಟಿ ಶರ್ಟ ಹಡಗ್ನ ಹೋಗತ್ತೆ, ಹಡಗ್ನ ಹಡಗ್ನ
ಅವ್ವ ಯವ್ವ, ನಾನು ಹಡಗ್ನ ಕರ್ಕೊಂಡೋಕಿರಿ ನೀವು ರೀ?
ಏ ಹಡಗನ ಕರ್ಕೊಂಡಕ್ಕೇನಿ ಇವ್ರು, ನಾನೇ ಬರ್ತೇನೆ.
ಹೌದಾ
ನೀವಿಬ್ರು ಬ ಇಶಾಡಕತ್ತಾರಲ್ಲ ಉಪ್ಪು ಉಪ್ಪಿನ ನೀರಿಗೆ ಬೆಳಗ್ಗೆ ಹಾಕಿರಿ ಇಬ್ರು.
ಹೌದಪ್ಪ, ಆಯ್ತಪ್ಪ.
ಹಾಂ, ಫುಲ್ ಕಲರ ಅಲ್ಲ.
ಹಾಂ ಹಾಂ.
ಈಜಾಡ್ತಿಲ್ಲ, ನಾಟಕ ಮಾಡ್ಬೇಡ ಪೋಲಿ.
ಇಲ್ಲ ಇಲ್ಲ,
ನಾಟಕ ಆದ್ರೆ ಭಾರಿ ಮಾಡ್ತಾನ ನಮಗ. ಹೊಟ್ಟಿ ಬಿಟ್ಟ ನೋಡು, ವಾಯ ಮಾಡೋದು ಕಡಿಮೆ ನೋಡಿ ಅಲ್ಲ.
ಹ್ಞೂ
ರೀ.
ಹಾಲ
ಅಯ್ಯೋ, ಮರ್ತ ಬಿಟ್ಟೆ ನೋಡ್ರಿ. ಒಲಿ ಮೇಲೆ ಇಟ್ಟನಿ, ಹಾಲು ತೊಗೊಂಬರ್ತೀನಿ.
ನೀರು ಕೊಡೋ ಕುಡಿಯಾಕ ಮೇಲೆ ಹೋಗು.
ಹಾಂ, ತೊಗೊಂಬರ್ತೀನಿ ತಡ್ರಿ.
ನೋಡಪ್ಪು, ಗೋವಾದಾಗ ಅಲ್ಲೆಲ್ಲ ಹುಡುಗಿಯರ್ ಇರ್ತಾರ, ಮತ್ತೆ ಏನ್ರ ಎಕಡ್ರ ಮಾಡಕೋತಿರ್ತಾರೆ.
ಹ್ಞೂ, ಏನು ಒಟ್ಟ ಜಲ್ ತರ್ಸಲ್ಪ.
ನೀವು ಜಲ್ ಸೋರ್ಸ್ಬಾಡ್ಲೆ. ಈ ಎಡ್ಸಿ ಮುಂದೆ ಸ್ವಲ್ಪ ಹುಡುಗಿಯರ್ ಚಟ ಅದೇವಂಗ ಗೊತ್ತು ನೋಡೋಣ.
ಇವಂದಿ ಇವಂದಿ ಇವಂದಿ
ಆಯ್ತಪ್ಪ, ಅಂದ್ರು ಭಾರಿ ಹೊಡೆದೆ ಅಲ್ಲಪ್ಪ ಇವನಿಗೆ.
ಹಂಗೆ ಹೋಗಿದೆ ಆತ್.
ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ಬೇಕಂತ ಬಿಟ್ಟಿನಿಲ್ಲ. ನಾ ಹೊಡೆದಿದ್ದೆ ಅಂದ್ರೆ ಹೋಗಿದ್ದೆ ಆ ಕಡೆ.
ಬಂದ್ ಬಿಡೋನಪ್ಪ, ಈಗ ಒಂದು ಕೈ ನೋಡ್ಕೋತೀನಿ ಅವನಿಗೆ.
ಇರ್ಲಿ ಇರ್ಲಿ, ಎಲ್ಲ ಮುಗಿಲಿ, ಇದೆಲ್ಲ ಮುಗಿಲಿ.
ಹ್ಞೂ, ಮತ್ತೆ ಚಾಲು ಏನು?
ಒಂದು ವಾರ ಏನು ಬರ ಬರಾಮ್ರಿ, ಬಿಟ್ಟು ಬರಾಮ್ರಿ.
ಹಾಂ
ಹ್ಞೂ, ಮತ್ತೆ ಮತ್ತೆ ಮಂತ ಮತ್ತೊಂದು ಹೋಗೋದು ಅಲ್ಲಿ ಹೆಂಗೆ ಮೇಡಮ್ರಿ, ಅವ್ರಿಗೆ ಹೆಂಗೆ ಮಾಡಿಬಿಡ್ದು.
ಹ್ಞೂ, ಅವ್ರಿಗೆ ಹಿಂಗೆ. ಹ್ಞೂ ಹಾಂ
ಜಾಸ್ತಿ ಸೊಳಮ್ ಸಲ ಮೊನ್ನೆರ ದವಾಖಾನೆ ಪೆ ಪೆಟ್ಟಾಗಿ ದವಾಖಾನೆ ಹೋಗಿ ಮೆದುಳಿ ಪೆಟ್ಟಾಗಿ ಸ್ವಲ್ಪ ಜಾಸ್ತಿ ಸ್ಕ್ಯಾನ್ ಎಲ್ಲ ಮಾಡಿಸಿದ್ರಿ ಅಂತ ಹೇಳಮ್ಮ.
ಹಾಂ ಹ್ಞೂ,
ಅದಕ್ಕೆ ಸ್ವಲ್ಪ ಜಾಸ್ತಿ ಸೊಳಮ್ಮ. ಹಾಂ, ಹೋದ್ರು ಹೋದ್ರು
ಅವ್ವ ಬಾರ್ವಾ.
ಹಾಂ ಹಾಂ, ಬಂದೆ.
ಆದರೂ ಭಾರಿ ನಾಟಕ ಮಾಡ್ತಿಲ್ಲ ನೀ ಅಲ್ಲ.
ಹಾಂ, ಭಾರಿ ಅವ್ನಿಗೆ ಮಾಡೋಕೆ ಬರಂಗಿಲ್ಲ ನಾಟಕ.
ಕಲಿ ನೋಡಲ್ಲ, ನೋಡು ಕಲಿ.
ಮತ್ತೆ ನಾ ಹೊಡೆದಲ್ಲಿ ಅವನ್ ನಾಟಕ ಮಾಡಾನಪ್ಪ.
ಏನು ನಾಟಕ?
ಅದೇ ನಾಟಕ
ಹಾಂ, ನಾಟಕ ಚಲೋ ಕಲ್ಸಾಕತ್ತಿ ಅಲ್ಲ. ಚಂದ ಹುಡುಗರು ಸಾಲಿ ಕಲ್ಸಂದ್ ಇದನ್ನ ಕಲ್ಸಾಕತ್ತ ತಗೋ
ಕುಡ್ದೇನ?
ಇಲ್ಲ ಇಲ್ಲ.
ರೀ. ಅದು ಗೋವಾದಾಗ ನಂಗೆ ಗೋವಾದಾಗ ನಂಗೆ ಅದು ಅವ್ರ ಅದು ಅದ್ರಿ.
ಹ್ಞೂ ಹಾಂ, ದಾರು ಬೀರ.
ಆ ಅಯ್ಯೋ, ಅಂಥದ್ದೆಲ್ಲ ನಾ ಮಾಡಂಗಿಲ್ರಿ.
ಹಾಂ
ಅದು ಅವ್ರು ಕೆಂಪನ್ ಹುಡುಗ ಹುಡುಗಿ ಇರ್ತಾರಲ್ರಿ, ಹಂಗೆ ಅವ್ರ ಜೊತೆ ನನಗೆ ಅವ್ರ ಜೊತೆ ನಿಂದ್ರಿಸ್ಕಾರ ಒಂದು ಫೋಟೋ ತೆಗಿಸ್ಕೊಡ್ತೀರಿ?
ಹಾಂ, ಆಯ್ತು
ಫೋನ್ ರೀ ಮತ್ತೆ
ತೊಗೊಳಬಂದು ಅಲ್ಲ, ಹೊಸ ತೊಗೊಳಬಂದು ಐದು ಸಾವಿರ ರೂಪಾಯಿದಾಗ ಐಫೋನ್ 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 ಅದ.
ಐಫೋನ್ ರೀ.
ಮತ್ತೆ ಇನ್ನೊಂದು ಎರಡು ಮೂರು ಜಾತ್ರೆ ಹೋಗ್ಬೇಕ ನಾವು.
ಏನ್ರಿ?
ಐಫೋನ್ಗೆ ಹೋಗ್ಬೇಕಂದ್ರೆ ಇನ್ನೊಂದು ಎರಡು ಮೂರು ಜಾತ್ರೆಗೆ ಹೋಗಿ ಮತ್ತೆ ಅಲ್ಲೆಲ್ಲ ಮಾಡಿ ಆಮೇಲೆ ತೊಗೋಬೇಕಾಗತ್ತ.
ಹಂಗಾದ್ರೆ ಈಗ ಒಂದು ಫಸ್ಟ್ನೇಕ್ ಒಂದು ಹತ್ತು ಸಾವಿರ ರೂಪಾಯಿ ಫೋನ್ ಕೊಡಿಸ್ರಿ, ಆಮೇಲೆ ಐಫೋನ್ ಕೊಡ್ಸಂತ್ರಿ.
ಹಾಂ, ಆಯ್ತು ಆಯ್ತು ಆಯ್ತು, ರೀಲ್ಸ್ ಮಾಡೋ ಹೋಗುತ್ತಾ.
ನಾ ರೀಲ್ಸ್ ಮಾಡಕ್ಕೆ ಚಲೋ ಮಲ್ರಿ ಕರೆಗೂ ರೀ.
ಆಯ್ತು ಆಯ್ತು
ಹಾಂ, ನಾ ಪಟ ಪಟ ಅರ್ಬಿ ತುಂಬ್ತೀನಿ, ಹಾಲು ಬಿಸಿ ಮಾಡ್ತಾನೆ, ಬರ್ರಿ ಒಳಗೆ ಬರ್ರಿ.
ಆಯ್ತು ಆಯ್ತು. ಏಯ್ ಬರಲಿ, ಇಬ್ಬರು ಬರಲಿ.
ಹಾಪ
ಅಲ್ಲಿಗೆ ಹೋಗಿ ಹೋಕ್ಕಿವಲ್ಲ, ಹೋಗಿ ಹೋಗಿ ಕರೆಕ್ಟ್ ಇರ್ಬೇಕಲ್ಲಿ.
ಹಾಪ ಹಾಪ, ಆಯ್ತಪ್ಪ.
ಪಾಲ್ತು ಗೀರಿ ಮಾಡಕ್ಕೆ ಹೋಗ್ಬೇಡ್ರಿ ಅಲ್ಲಿ, ಅಲ್ಲಿ ಭಾಳ ಡೇಂಜರ್ ಇರ್ತಾರ.
ಹ್ಞೂ, ಅಪ್ಪ ಅಲ್ಲಿ ನೀರಾಗ ಕುಸ್ತಿ ಆಡಮೇನಪ್ಪ ಇವನ?
ನೀ ಯಾಕಡೆ ಮಾಡ್ಕೊತ ಕುಂದ್ರಬೇಡಲಿ. ನೀರೇ ಕುಸ್ತಿ ಆಡಕತ್ತಿ ಏನೋ ಹೇಳ್ದೆ ಕೇಳು.
ಹ್ಞೂ
ನಿಮ್ಮಿಬ್ರಿಗೆ ಒಂದೊಂದು ಫೋನ್ ಕೊಡಿಸ್ತೀನಿ.
ಹ್ಞೂ
ಹಾಂ, ದಂಧೆ ಮಾಡ್ಬಿಟ್ರೆ ಬಂದು ನೆಕ್ಸ್ಟ್ ಬಂದಿಂದ ಮತ್ತೊಂದು ಊರಿಗೆ ಹೋಗಿದ್ದು ಹಿಂಗೆ ಮಾಡ್ದೆ ಒಟ್ಟ.
ಹ್ಞೂ ಆಯ್ತಪ್ಪ. ಹ್ಞೂ ಹಾಂ ಆಯ್ತು
ಹಾಂ, ಹೋಮ್ರ ನಡ್ರಿ ನಡ್ರಿ. ಏ ಬಾಯ್ಲಿ, ನೀ ಇಲ್ಲ ಅವ್ನು ಕರಿ ಅವನ ಬಾಯ್ಲಿ.
ಹಾ.
ಏನು ರೊಕ್ಕ ಕೊಡ್ತೀನಿ ಖರ್ಚಿಗೆ, ಆಡಿಸಿ ಮೂರು ಮುಂದೆ ಹೇಳ್ಬೇಡ, ಅವ್ನು ಕೊಡಲ್ಲ. ಹ್ಞೂ ಹೋಗಿ ಅವ್ನು ಕಳ್ಸು.
ಏ ಅಣ್ಣ, ಏ ನಿನ್ನ ಮಗಗ ಇದು ಏನಾಗತ್ತ?
ಏ ಒಳಗೆ ಹೋಗಲೇ.
ಅಪ್ಪ ನೀ ಕರ್ದಿ ಆತಲ್ಲ ನನಗೆ, ಯಾಕ?
ಕಾಲಿಡಿ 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 ಅಡಿಸಿ ನಡ್ರಿ ಅವ್ನು.
ಏ ಯಾಕೋ? ಏ ಏ ಬಿಡು, ಏ ಏ ನಿಮಗೆ ಹಾಸ್ಕೊಲ್ ಬಿಡು ಅಣ್ಣ,
ಏ
ಕಾಲಿಡಿ ಕಾಲಿಡಿ ಕಾಲಿ.
ಏ ಬಿಡು ಅಣ್ಣ, ಏ
ಬಾಯಿ ಮುಚ್ಚು ಬಾಯಿ ಮುಚ್ಚು.
ಬರ್ರಿ ಬರ್ರಿ, ಏ ಬರ್ರಿ, ಏ ತಿಂಡ ಬಡದ ಬರ್ರಿ, ಏ
ಏ ಸುಮ್ಮರು ಸುಮ್ಮರು
ಸುಮ್ಮನೆ
ಏ
ಸುಮ್ಮರು.
ಮರ.
ಏ ಏನ ಏ ಏನ ಏನ
ಏ ರೊಕ್ಕ ಸುಮ್ಮ ರೊಕ್ಕ ರೊಕ್ಕ ಸುಮ್ಮ ರೊಕ್ಕ ಸುಮ್ಮ. ನೀನು ಸುಮ್ ಕೂತು ತಾಳ್ಕೊಂಡು ತಾಳ್ಕೊಂಡ್ರಿ ತಾಳ್ಕೊಂಡ್ರಿ ತಾಳ್ಕೊಂಡ್ರು
ಏನ ಯಪ್ಪ, ಕೆಡುತ್ತಾರಪ್ಪ.
ತಾಳ್ಕೊಂಡ್ರು ಅಡಿಸಿ ಮಾಡಿ ತಾಳ್ಕೊಂಡ್ರು.
ಏ ಚಿಲ್ಲರ್ ಚಿಲ್ಲರ್ ಇಲ್ಲ, ಚಿಲ್ಲರ್ ಇಲ್ಲ.
ಏ
ಐದು ರೂಪಾಯಿದನ ಈಗ ತಗೋ, ಯಾರಿಗೆ ಹೇಳಕೋಬೇಡ.
ಏನ
ದವಾಖಾನೆ ಪಾವಾಖಾನೆ ಯಾರಿಗೆ ಹೇಳಕೋಬೇಡಲೇ, ಸುಮ್ರು.
ಇವು ಇಲ್ಲೇ ಮತ್ತ?
ಅವ್ನಿಗೇನು ಆಗಿಲ್ಲ ಹೋಮಾರ, ನೀ ಹೇಳ್ತೀನಿ ಕೇಳು. ಸುಮ್ರು ಏನು ಸುಮ್ರು ಮಾತಾಡ.
ಹೌದಾ?
ಇದ್ರ ಎದ್ರ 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 ಅಲ್ಲಿ ಊರಾಗ ಯಾರ ಕೇಳಾರ ನನಗೇನು ಗೊತ್ತಿಲ್ಲ ಅಂತ ಹೇಳು.
ಆಯ್ತಾಯ್ತು. ಹಾ ಹಾ ಹಾ
ಅವ್ನು ದವಾಖಾನೆ ಅಡ್ಮಿಟ್ ಮಾಡ್ರ ಅಂತ ಹೇಳ. ಹೇಳಕ್ ಹೋಗ್ಬೇಡಪ್ಪ. ಐನೂರು ರೂಪಾಯಿ ಖರ್ಚಿಟ್ಟು ಎಕರೆ ಸಪರಿಸ್ತೀನ.
ಹಾ ಇನ್ನೊಂದು ಐದುನೂರು ಎರಡು ನೂರು ಆಯ್ತಾಯ್ತು.
ಹೋಗು, ಈ ಕಡೆ ಬರ್ಬೇಡ ನೀ. ಏ ಹೋಗೋಲ್ಲ ಹಡಿಸಿ ಮಗ, ಹೋಗು ಮಾರ ಹೋಗು. ಏನು ಹಡಿಸಿ ಮರ ಕರ್ಕೊಂಡು ಬಂದ್ಬಿಟ್ಟಿಲ್ಲ ಒಮ್ಮನೆ ನೋಡ್ಬೇಕಿಲ್ಲ.
ಇವ ಇವ ಹಡ್ಸಿ ಮಗ ಐತಲ್ಲ, ನೀ ಕರ್ದಿ ಐತಲ್ಲ.
ಆ ಮಂದಿ ಪಂದಿ ಯಾರ ಬರ್ತಾರ ನೋಡ್ರಿ ಸ್ವಲ್ಪ.
ಇವ ಹಂದಿಗತ್ಲೆ ಬಂದೇ ಬಿಟ್ಟು ಆ ಕಡೆ.
ಆ ಒಟ್ರಕ್ಕೆ ಸುಂದ ಹಾಕೋಣ ಮತ್ತೆ ಗೊತ್ತಾಯ್ತನ್ರ ಅವ ಯಾರಿಗಾರ ಹೇಳಿದ್ರೆ
ಇವ ಹಡ್ಸಿ ಮಗ ಎರಡ್ ನೂರು ರೂಪಾಯಿ ತರದ್ ಬಿಟ್ಟು ಐದ್ನೂರು ರೂಪಾಯಿ ತಂದ ನೋಡು.
ಹೆಂಗೆ ಓದ್ತೈತೆ ಅಲ್ಲಿ ದೊಡ್ಡ ಮಗ ಹೆಂಗೆ ಮನೆಗೆ
ಅಲ್ಲಿ ಚಿಲ್ಲರೆ ಇಲ್ಲ.
ನೋಡಿ ಏನು ಮಾಡ್ತೀರಿ ನೋಡ್ರಿ. ಇನ್ನ ಗೋವಾಕ್ಕೆ ಹೋಗು ಎಲ್ಲ ಆಯ್ ಮಾಡ್ತೀರ
ಇನ್ನ ಹುಟ್ಟು ರೊಕ್ಕ ತಂದು ಕೊಡು ಹಡ್ಸಿ ಮಗನೇ ಒಯ್ದು.
ನೀವು ಸೊಕಾಸ್ ಮಾತ್ರ ಉಗುಳು ಬಂದು ಬಾರಿ ಸಿಡಿತದೆ ಹಡಿಸಿ ಮಗನ ಗೊತ್ತೇನು ಇನ್ನೊಂದು.
ಏಪ್ಪ ಯಾರು ಮತ್ತೆ ಮಂದಿ ಬರ್ಲಾತ್ರಲ್ಲೋ, ಎಲ್ಲ ಸಮಸ್ಯೆ ಆಗ್ತಾವ, ರೊಕ್ಕ ಎಲ್ಲ ಆಗಿ ಹೊಕ್ಕೋ. ಬಾ ಬಾ ಒಳಗೆ ಬಾ ಪಟ್ಟಣ ಬಾ.
ನಡಿ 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 ಕುರ್ಚಿ ತಗೊಳ್ಳೋಳ ನಡಿ.